ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಒಂದು ಎರಡು ಬ್ಲೌಸ್ನ ಬೇರೆ ಕಡೆ ಕೊರಿಯರ್ನ ಕಳಿಸ್ಬೇಕು. ಅದನ್ನು ಇವತ್ತು ಎಷ್ಟು ಬ್ಯುಸಿ ಅಂತಂತಂದರೆ ತುಂಬಾ ಬ್ಯುಸಿ ಇದ್ವಿ. ಹೇಳ್ಬೇಕು ಅಂತಂತಂದರೆ ನೈಟ್ ಫುಲ್ಲು ವರ್ಕ್ ಮಾಡಿದ್ರು ಸಹ ಕಂಪ್ಲೀಟ್ ಆಗ್ತಾ ಇಲ್ಲ ವರ್ಕ್ಗಳು. ಸೊ ಅಷ್ಟೊಂದು ಬ್ಲೌಸ್ಗಳಿದೆ ವರ್ಕ್ ಹಾಕೋದು. ಸೊ ಅದಕ್ಕೋಸ್ಕರ ಹಾಗೇನೆ ಅವರು ಕೊರಿಯರ್ನ ಇವತ್ತು ಪ್ಯಾಕ್ ಮಾಡಬೇಕು. ಸೊ ಅದಕ್ಕೋಸ್ಕರ ಆ ಡಿಸೈನ್ನ ನಿಮ್ಗೆ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಎರಡು ಕೂಡ 400 ರೇಂಜ್ದು ಬ್ಲೌಸ್ ಡಿಸೈನು. ತುಂಬಾ ಸಿಂಪಲಾಗೆ ಚೆನ್ನಾಗಿದೆ. ಯಾವ ಏಜ್ನವ್ರು ಬೇಕಾದರೂ ಈ ಡಿಸೈನ್ಗಳನ್ನ ಹಾಕ್ಸ್ಕೊಬೋದು. ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಬ್ಲೌಸ್, ನೆಕ್ಗಳು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಮೆಸ್ಅಪ್ ಆಗಿದೆ ರೂಮು, ಯಾರು ಏನೋ ಅನ್ಕೊಂಬೇಡಿ. ಮತ್ತು ಇನ್ನೊಂದು ನಿಮಗೆ ಕ್ಲಾರಿಟಿ ಕೊಡಬೇಕು. ನಾನು ಆಲ್ಮೋಸ್ಟು ಎಲ್ಲರಿಗೂ ಹೇಳಿದ್ದೀನಿ, ಹಾಗೆ ಸಪ್ರೇಟಾಗಿ ವೀಡಿಯೋ ಕೂಡ ಮಾಡಿದ್ದೀನಿ. ಅದನ್ನು ಹೋಗಿ ಒಂದ್ಸರಿ ಚೆಕ್ ಮಾಡಿ. ಮಷಿನ್ ಪ್ರೈಸ್ನ ನಾನು ಹೇಳಿದ್ದೀನಿ, 1,60,000 ಕೊಟ್ಟು ತಗೊಂಡಿದ್ದು ನಾವು ಅಂತ ಹೇಳ್ಬಿಟ್ಟು. ಮತ್ತೆ ಪದೇ ಪದೇನೆ ಕಮೆಂಟ್ ಹಾಕ್ತೀರಾ ಪ್ರೈಸ್ ಎಷ್ಟು ಅಂತ. ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ನು ಕೂಡ ಕೊಟ್ಟಿರ್ತೀನಿ, ಹಾಗೆ ನನ್ನ ಒಂದು ಅಡ್ರೆಸ್ ಕೂಡ ಹಾಕಿರ್ತೀನಿ. ಮತ್ತೆ ಪದೇ ಪದೇ ಕಮೆಂಟ್ ಹಾಕ್ತೀರಾ, ನಿಮ್ಮ ಅಡ್ರೆಸ್ ಹೇಳಿ, ನಾವು ಕೂಡ ವರ್ಕ್ ಮಾಡಿಸ್ಬೇಕು, ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಂತ. ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ರೆ ಬರೀ ತಮ್ಲೈನ್ ನೋಡ್ಬಿಟ್ಟು ನಮ್ಮ ಕಮೆಂಟ್ ಮಾಡೋಕೆ ಹೋಗ್ಬೇಡಿ, ಅಥವಾ ಅಲ್ಪ ಸ್ವಲ್ಪ ವೀಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ಫುಲ್ ಲೆಂತ್ ಏನಿದೆ ಫುಲ್ ವೀಡಿಯೋವರೆಗೂ ಫುಲ್ ವೀಡಿಯೋನ ನೋಡಿ. ಸೊ ಅಲ್ಲಿ ನಾನು ಹೇಳಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಕೊಟ್ಟಿರ್ತೀನಿ, ನನ್ನ ಒಂದು ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ ಅಂತ. ಬಟ್ ಅದನ್ನು ಯಾರೂ ನೋಡಲ್ಲ, ಅಲ್ಪ ಸ್ವಲ್ಪ ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡಿ ಹೋಗ್ಬಿಡ್ತೀರಾ, ನಿಮಗೆ ಗೊತ್ತಾಗೋದಿಲ್ಲ. ಸೊ ಎಲ್ರಿಗೂ ಹೇಳ್ತಾ ಇದ್ದೀನಿ, ಎಲ್ರೂ ಎಲ್ಲೂ ಸ್ಕಿಪ್ ಮಾಡ್ತಾ ಇರಾ ವಿಡಿಯೋನ ನೋಡಿ. ಹಾಗೆ ಈ ಡಿಸೈನ್ನ ಫುಲ್ ತೋರಿಸೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಸೊ ಆಗ ನನ್ನ ಒಂದು ವಿಡಿಯೋನ ನೀವು ನೋಡ್ಬೋದು. ಸೊ ನೋಟಿಫಿಕೇಶನ್ ಬಂದಾಗಲೇ ನೋಡಬೇಕು ಅಂತ ಏನಿಲ್ಲ, ನಿಮಗೆ ಸಿಗೋ 5-10 ನಿಮಿಷ ಫ್ರೀ ಟೈಮಲ್ಲಿ ನೋಡಿ. ಸೊ ಯಾಕೆ ಅಂತಂದರೆ ಇವಾಗ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತಂತಂದರೆ, ಅಯ್ಯೋ ವರ್ಕ್ ಹಾಕ್ಸ್ಬೇಕಾ, 1000 ರೂಪಾಯಿ 2000 ರೂಪಾಯಿ ಆಗುತ್ತೆ, ಅಷ್ಟೊಂದು ಯಾರು ಕೊಟ್ಟು ವರ್ಕ್ ಹಾಕ್ಸ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಹೆಣ್ಮಕ್ಳು ಇರ್ತಾರೆ ಕೆಲವೊಬ್ರು. ಒಂದೊಂದು ರೂಪಾಯಿನೂ ಕೂಡಿಟ್ಟಿರೋರಿಗೆ ಗೊತ್ತಿರುತ್ತೆ ಅದು ದುಡ್ಡು ಕೂಡಿಡೋದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಬಟ್ ಹೆಣ್ಮಕ್ಳು ಅಂತ ಬಂದಮೇಲೆ ಅವ್ರು ಹೊಲಿಸ್ಕೊಂಡ್ಲೇಬೇಕು, ಹಾಕ್ಕೊಂಡ್ಲೇಬೇಕು. ಸೊ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ತುಂಬಾ ಕಮ್ಮಿ ರೇಟಲ್ಲಿ ಕೂಡ ಹಾಕ್ಸ್ಕೊಬೋದು, ತುಂಬ ಹೈ ರೇಟಲ್ಲಿ ಕೂಡ ಹಾಕ್ಸ್ಕೊಬೋದು. ತುಂಬಾ ಕಮ್ಮಿ ರೇಟಲ್ಲಿ ಚೆನ್ನಾಗಿ ಕೂಡ ಸಿಗುತ್ತೆ ನಿಮಗೆ.
ಲುಕ್ಕು ವೈಸ್ ಬಂದರೆ ನಿಮಗೆ ಕಮ್ಮಿ ರೇಟಲ್ಲೂ ಚೆನ್ನಾಗೇ ಸಿಗುತ್ತೆ, ಜಾಸ್ತಿ ರೇಟಲ್ಲಿ ಕೂಡ ಚೆನ್ನಾಗೇ ಸಿಗುತ್ತೆ. ನಿಮಗೆ ಕಮ್ಮಿ ರೇಟಲ್ಲಿ ಚೆನ್ನಾಗಿ ಬೇಕು ಅಂತಂತಂದರೆ ನೀವು ಡಿಸೈನ್ ಸೆಲೆಕ್ಟ್ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಹೇಳಬೇಕು ಅಂತಂತಂದರೆ. ಸೊ ಹಾಗಾಗಿ ಈ ಡಿಸೈನ್ನ ನಾನು ಹಾಕಿರುವಂತಹ ಎಂಬ್ರಾಯ್ಡರಿ ಡಿಸೈನ್ಗಳನ್ನ ನೋಡಿದ್ರೆ ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಯಾವ ಥರ ಸ್ಯಾರಿಗಳಿಗೆ ಯಾವ ಥರ ಕಲರ್ ಮ್ಯಾಚಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನೀವು ಸ್ಯಾರಿ ತೊಗೊಬೇಕಾದ್ರೆ ವರ್ಕ್ ಹಾಕಿಸ್ಬೇಕಾದ್ರೆ ಆಗಲಿ ನೋಡಿ ಮಾಡಿ ಹಾಕಿಸ್ಕೊಳ್ಳಿ ಡಿಸೈನ್ಗಳನ್ನ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ಮಷಿನ್ ತೊಗೊಳ್ಳೋರ್ಗೂ ಸಹ ಹೇಳ್ತೀನಿ ನಾನು. ಸೊ ಒಂದಲ್ಲ ಎರಡು ಕಡೆ ವಿಚಾರಿಸಿ ಮಷೀನ ತೊಗೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ಈಗ ಒಂದು 15 ಡೇಸ್ ಆಯಿತು ನನಗೆ ಅವ್ರು ಕಾಲ್ ಮಾಡಿ, ಮಷಿನ್ ತೊಗೊಂಡಿದ್ದಾರಂತೆ, ಒಂದು ಡಿಸೈನು ಕೊಟ್ಟಿಲ್ಲ ಅವರಿಗೆ, ಬರೀ 40 ಡಿಸೈನ್ ಕೊಟ್ಟಿದ್ದಾರೆ ಅಷ್ಟೇನೆ. ತುಂಬಾ ಬೇಜಾರಾಯಿತು ಕೇಳ್ಬಿಟ್ಟು. ಯಾಕಂತಂದರೆ 1,60,000 ಅಮೌಂಟ್ ಕೊಟ್ಬಿಟ್ಟು ಬರೀ ಮಷಿನ್ ಕೂಡ ಕೊಟ್ಟಿದ್ದಾರೆ. ಅವ್ರು ಕಾಲ್ ಮಾಡಿದ್ರೆ ಕಾಲು ರಿಸೀವ್ ಮಾಡ್ತಾ ಇಲ್ಲ. ಆನ್ಲೈನಲ್ಲಿ ಯಾರೂ ಆರ್ಡ್ರ್ ಮಾಡೋಕೆ ಹೋಗ್ಬೇಡ್ರಿ ಮಷಿನ್ಗಳನ್ನ. ಆರ್ಡ್ರ್ ಮಾಡಿದ್ದೀರಾ ಅಂದ್ಕೊಂಡ್ರೆ ಅವರ ಸರ್ವಿಸ್ದು ಎಲ್ಲಿಂದ ಏನು ಡೆಲಿವರಿ ಕೊಡ್ತಾ ಇದ್ದಾರೆ ಎಲ್ಲನೂ ಸಹ ಇನ್ಫಾರ್ಮೇಷನ್ ತಿಳ್ಕೊಂಡು ಆ ಮಷಿನ್ಗಳನ್ನ ಆರ್ಡ್ರ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಏನು ಮಷಿನ್ ತೊಗೊಂಡಿದ್ದೀನಲ್ಲ ಅವರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಅವ್ರ ಹತ್ರ ಈಗ ಬಿಗ್ ಮಿಷಿನ್ ಕೂಡ ಸೇಲ್ ಆಗ್ತಾ ಇದೆ, ಈ ಥರ ಚಿಕ್ಕದು ಮಷಿನ್ ಕೂಡ ಸೇಲ್ ಆಗ್ತಾ ಇದೆ. ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕೇಳಿ ಮಾಡಿ ತಗೊಳ್ರಿ. ಅವರು ಈಗ ನಾನು ತೊಗೊಂಡಿರೋ ಹತ್ರ ಮಷಿನ್ ಈಗ ಪ್ಲಾನಿಂಗ್ ಚೇಂಜ್ ಆಗಿದೆ ಅಂತೆ. ಇದ್ರ ನಾನು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅವ್ರದ್ದು ನಾನು ಏನು ಮಷಿನ್ ತೊಗೊಂಡಿದ್ದೀನಲ್ಲ ಆ ಶಾಪ್ದು ನಂಬರ್ನ ಕೊಟ್ಟಿರ್ತೀನಿ. ಸೊ ಅಲ್ಲೊಂದ್ಸಲ ನೀವು ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ. ಯಾಕೆ ಅಂತಂದರೆ ಡಿಸೈನ್ಗಳು ಕೂಡ ಜಾಸ್ತಿ ಕೊಡ್ತಾ ಇದ್ದಾರೆ, ಸರ್ವಿಸಿಂದ ಏನಿದೆ ಅವ್ರು ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನೇನು ಮಷಿನ್ ತೊಗೊಂಡಿದ್ದೀನಲ್ಲ ಅಲ್ಲಿ. ಸೊ ಫ್ರೀ ಸರ್ವಿಸ್ ಇರುತ್ತೆ, ಅವ್ರೇನು ವಾರಂಟಿ ಮಷಿನ್ ವಾರಂಟಿ ಇರುತ್ತಲ್ಲ, ಫ್ರೀ ಸರ್ವಿಸ್ ಇರುತ್ತೆ. ಸೊ ನೋಡಿ ವಿಚಾರಿಸಿ. ಸೊ ಇದನ್ನು ನಾನು ಡಿಸೈನ್ದು ತೋರಿಸ್ತೀನಿ. ಫಸ್ಟ್ ಎರಡು ಸಹ 400 ರುಪೀಸ್ ರೇಂಜು. ಸೊ ಈ ಆರ್ಡರ್ ಬಂದಿರೋದು ಬಂದ್ಬಿಟ್ಟು ನನಗೆ ತುಮಕೂರು ಉಳಿಯಾರು ಅಂತ ಅಲ್ಲಿ ಬಂದಿರೋದು. ಸೊ ಉಳಿಯಾರು ಅಂದ ತಕ್ಷಣ ನನಗೆ ಖುಷಿ ಆಯಿತು. ಯಾಕೆ ಅಂತಂದರೆ ನನ್ನ ಮದುವೆ ಜವಳಿ ಬಟ್ಟೆನೂ ಸಹ ಉಳಿಯಾರ್ನಲ್ಲೇ ತೆಗೆದಿದ್ದು. ಸೊ ಎರಡು ಮದುವೆದು ಒಂದೇ ಒಂದೇ ಕಡೆನೇ ಪರ್ಚೇಸ್ ಮಾಡಿದ್ದು ಬಟ್ಟೆನ, ಹುಡುಗಿಗಾಗಲಿ ಹುಡುಗಂಗಾಗಲಿ. ಸೊ ಹುಳಿಯಾರ ಅಂದ ತಕ್ಷಣ ನನಗೆ ಅದು ನೆನಪಾಗುತ್ತೆ. ನನ್ನ ಮದುವೆ ಜವಳಿ ಏನಿದೆ ಅಲ್ಲೇ ನಾವು ತೆಗೆದಿದ್ದು. ಸೊ ಫಸ್ಟ್ ಸ್ಲೀವ್ಸ್ ತೋರಿಸ್ಬಿಡ್ತೀನಿ. ಸ್ಲೀವ್ಸ್ಗೆ ಯಾಕಂದರೆ ಸಿಂಪಲ್ಲಾಗಿ ಈ ಥರ ಬುಟ್ಟ ಅಷ್ಟೇ. ಇದು 400 ರೇಂಜ್ಗೆ ಸಿಂಪಲಾಗಿ ಇದು 400 ರೇಂಜ್ಗೆ ನಾನು ಹಾಕಿರೋದು ಇದನ್ನು. ಇಲ್ಲಿ ನೀವು ಯಾರಾದರೂ ಒಂದು ಸೀರೆ ಕಳ್ಸೋಕ್ಕೆ ಆಗಿಲ್ಲ ಬ್ಲೌಸ್ ಪೀಸ್ಗೆ ಈ ಥರ ಸ್ವಲ್ಪ ಕೊರಿಯರ್ ಮಾಡೋರ್ಗೆ ಹೇಳ್ತಾ ಇದ್ದೀನಿ, ಈ ಥರ ಸ್ವಲ್ಪ ಸೀರೆ ಪೀಸ್ನ ಬಿಟ್ಟು ಕಟ್ ಮಾಡಿ, ಇಲ್ಲ ಅಂತಂದರೆ ಸೀರೆ ಕಲರ್ ಏನಾದರೂ ಪೀಸ್ ಆಗಲಿ ದಾರನಾಗಲಿ ಹಾಕ್ಬಿಟ್ಟು ಪಿನ್ ಮಾಡಿ, ಓಕೆನಾ? ಸೊ ಈ ಥರ ಇದೆ ಸ್ಲೀವ್ಸಿಗೆ ಮಾತ್ರ ಈ ಥರ ಇದೆ. ಅವ್ರು stone chain, ball chain with stone ಏನೂ ಇಲ್ಲ, ಬರೀ ಥ್ರೆಡ್ ವರ್ಕಲ್ಲೇ ಮಾಡಿಸಿದ್ದಾರೆ. ಸೊ ಬ್ಯಾಕ್ ಬಂದ್ಬಿಟ್ಟು ಈ ಥರ ಇದೆ. ಇನ್ನೊಂದೇನಪ್ಪ ಅಂದರೆ, ಇದು ಹಳೆ ವಿಡಿಯೋದಲ್ಲಿ ನಾನು ಬರೀ 350 ರುಪೀಸ್ ಅಂತ ಹಾಕಿದ್ದೀನಿ. ಬಟ್ ಅವಾಗ ನಾನು ಅಷ್ಟೊಂದು ಸ್ಟಾರ್ಟಿಂಗಲ್ಲಿ ನಾನು ಅದನ್ನು ಮಾಡಿ ಇಟ್ಕೊಂಡಿದ್ದು, ವಿಡಿಯೋನ ಅಪ್ಲೋಡ್ ಮಾಡಿದ್ದು. ಬಟ್ ಅದನ್ನು ಕೂಡ ಕೊರಿಯರ್, ದುರ್ಗಕ್ಕೆ ಕೊರಿಯರ್ ಮಾಡಿದ್ದೆ ನಾನು ಅದನ್ನು. ಬಟ್ ಇವಾಗ ನಾನು 400 ರುಪೀಸ್ ಮಾಡಿದ್ದೀನಿ. ಸೊ ಏನೂ ಇಲ್ಲ, ಇದಕ್ಕೆ ಬರೇ ಈ ಥರ ಚಿಕ್ಕದಾಗೆ ವರ್ಕು, ಸಿಂಪಲ್ಲಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ನೀವು. ಸೊ ಈ ಥರ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಫ್ರಂಟ್ ಈ ಥರ ಬರುತ್ತೆ. ಸೊ ಇದು 400 ರುಪೀಸ್ ರೇಂಜಲ್ಲಿ ಮಾಡಿರೋದು. ಸೊ ನೀವು ಬೇಕು ಅಂದರೆ stone chain, ball chain add ಮಾಡ್ಕೊಬೋದು. ಸೆಕೆಂಡ್ ಒನ್ ಬಂದು ಇದು ಕೂಡ 400 ರೇಂಜ್. ನಾನು ಆಲ್ರೆಡಿ ನಾನು ಶಂಕು ಡಿಸೈನ್ನ ಹಾಕಿದ್ದೀನಿ ಒಂದು ವಿಡಿಯೋದಲ್ಲಿ. Red colour blouse, gold colour ವರ್ಕಲ್ಲಿ, full gold colour ವರ್ಕಲ್ಲಿ ಮಾಡಿರೋದು. ಸೊ ಇದು ಕೂಡ ಅಷ್ಟೇ, ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ಎಂಥದ್ದು ಇಲ್ಲ. ಸೊ ಈ ಥರ ಬರುತ್ತೆ. ಸೊ ಇದು ಕೂಡ 400 ರೇಂಜು. ಸ್ಲೀವ್ಸ್ಗೆ ಇದು ಹೇಳ್ಬೇಕು ಅಂದರೆ 600 ರೇಂಜ್, 700ವರೆಗೂ ಮಾಡಿಸ್ಕೊಬೋದು ಈ ಡಿಸೈನ್. ಹೇಗೆ ಅಂತಂದರೆ, ಇದು ಬರುತ್ತಲ್ಲ ಇದು ಲೈನು, ಸ್ಲೀವ್ಸ್ಗೂ ಹಾಕ್ಕೊಂಡು ಬಾರ್ಡ್ರ್ ಲೈನ್ನ ಸ್ಲೀವ್ಸ್ಗೆ ಕೊಟ್ಟಿಸ್ಕೊಂಡು ಮೇಲ್ಗಡೆ ಬಿಗ್ ಬುಟ್ಟ ಹಾಕಿ ಚಿಕ್ಕದಾಗಿ ಒಂದು ಸ್ಲೀವ್ಸ್ಗೆ ಅಲ್ಲೊಂದಲ್ಲೊಂದು ಚಿಟ್ಟ ಥರ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನೋಡ್ಬೋದು, ಇದು ಕೂಡ 400 ರುಪೀಸ್ ರೇಂಜಲ್ಲಿ ಮಾಡಿರೋದು. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಈ ಡಿಸೈನ್ನ ಹಾಕ್ಸ್ಕೊಬೋದು. ಏನು ಬೇಕಜ್ಜಿ?
ಹಾಂ, ಅಳಕ್ಕೆ ಬಾ ಅವಳ.
ಬಂದೆ.
ಹೊರಕ್ಕೆ ಬಾಕ್ಸ್ಗಳ.
ಓಯ್ ತಗ. Aadhaar card, PAN card, aunty photo ಶಿವಣ್ಣಗೆ ಅಂತ ಕಳ್ಸು.
ಹಾಂ, ಹಾಕಿದ್ದೀನಿ ಆಂಟಿ. ಈ ಥರ ಫ್ರಂಟ್ ಬಂದ್ಬಿಟ್ಟು ನಾರ್ಮಲ್ಲು ಇದೇ ಥರ ಫ್ರಂಟ್ ನಾರ್ಮಲ್ ಬರುತ್ತೆ. ಫ್ರಂಟ್ ಕೂಡ same, almost front back neck line same ಇರುತ್ತೆ. ಶೇಪ್ ಮಾತ್ರ ಸ್ವಲ್ಪ ಚೇಂಜ್ ಮಾಡಿಸ್ಕೊಬೋದು ಅಷ್ಟೇನೆ. ಸೊ ಇದು ಬಂದ್ಬಿಟ್ಟು ಚಿಕ್ಕದಾಗಿ ಒಂದು ಬುಟ್ಟ ಅಷ್ಟೇ, ಸಿಂಪಲ್ಲಾಗಿ ಈ ಥರ ಬುಟ್ಟ ಅಷ್ಟೇ. ಸೇಮ್ ಪ್ಯಾರೆಟ್ ಗ್ರೀನಲ್ಲಿ ಸ್ವಲ್ಪ ಶಿಮ್ಮರ್ ಮಿಕ್ಸ್ ಬರುತ್ತೆ ಇದು. ಸೊ ಆ ಥರ ಬುಟ್ಟ ಇದು, ಎರಡಕ್ಕೂ ಇದೇನೆ. ಇನ್ನೊಂದು ಬಂದ್ಬಿಟ್ಟು ಅವ್ರು ಬರೀ ಸ್ಟಿಚಿಂಗಿಗೆ ಅಂತ ಕೊಟ್ಟಿದ್ರು ಅಷ್ಟೇನೆ ಈ ಥರ ಬ್ಲೌಸು.
ತುಂಬಾ ಹೆವಿ ದೊಡ್ಡದಿದೆ ಬ್ಲೌಸ್ ಇದು. ಇದು ಬಟ್ಟೆ ಪೀಸ್ ಆಗುತ್ತೋ ಇಲ್ಲೋ ಅಂದ್ಕೊಂಡೆ, ಬಟ್ 1 ಮೀಟರ್ ಲೈನಿಂಗ್ ಕೂಡ ಕಮ್ಮಿ ಬಂತು ನನಗೆ. ಫುಲ್ಲು ದಪ್ಪ ಸ್ಲೀವ್ಸ್ ಇದೆ ಅವ್ರದ್ದು, ನೋಡಿ ಗೊತ್ತಾಗ್ತಿದೆಯಲ್ಲ. ಜಸ್ಟ್ ಒಂದು ಬರೀ ಸ್ಟಿಚಿಂಗಿಗೆ ಅಂತ ಕೊಟ್ಟಿದ್ರು ಅಷ್ಟೇ. ಇದು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನೆಲ್ಲನೂ ಸಹ ಈಗ ಕೊರಿಯರ್ ಮಾಡಬೇಕು. ಕೊರಿಯರ್ ಮಾಡಿಬಿಟ್ಟು ನಾನು ಅವ್ರಿಗೆ ಕಾಲ್ ಮಾಡಿ ಮತ್ತು ಸ್ಲಿಪ್ ಕೂಡ ಕಳಿಸ್ಬೇಕು. ಅವ್ರು ಯಾವಾಗ ಬೆಳಗ್ಗೆಯಿಂದ ಸ್ಲಿಪ್ ಕಳಿಸಿ ಅಂತ ಕೇಳ್ತಾ ಇದ್ದಾರೆ, ಬಟ್ ನಾನು ಇನ್ನೂ ಕೊರಿಯರೇ ಮಾಡಿಲ್ಲ. ಹೇಳ್ಬೇಕಂದ್ರೆ ಅವ್ರದ್ದು 6 ಗಂಟೆಗೆ ನವೀನವ್ರು ಬರೋದು. ಸೊ ಅವ್ರ ಆಫೀಸ್ಗೆ ಹೋಗಿ ಕೊರಿಯರ್ ಮಾಡಬೇಕು. ಸೊ ಅದಕ್ಕೋಸ್ಕರ ಅಷ್ಟೇನೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಸೊ ಡಿಸೈನ್ ನಿಮಗೆ 400 ರುಪೀಸ್ ರೇಂಜಲ್ಲಿ ತೋರಿಸಿರೋದು ನಾನು. ಇಷ್ಟ ಆದರೆ ನಿಮ್ಗೆ ಹಾಕ್ಸ್ಕೊಳ್ಳಿ. ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಇಟ್ಕೊಂಡು ನಿಮಗೆ ಬೇಕಾಗಿರೋಂತಹ ಡಿಸೈನ್ಗಳ ನಿಮ್ಮ ಹತ್ರದಲ್ಲಿರೋ ಟೈಲರ್ ಶಾಪಲ್ಲಾಗಲಿ ಇಲ್ವಾ ಡಿಸೈನರ್ ಶಾಪಲ್ಲಾಗಲಿ ಹೋಗ್ಬಿಟ್ಟು ಹಾಕ್ಸ್ಕೊಂಡು ನಿಮ್ಗೆ ಕೇಳಿರೋಂತಹ ಡಿಸೈನಲ್ಲಿ ಕೇಳಿರೋಂತಹ ಪ್ರೈಸಲ್ಲಿ ತಕ್ಕಂಗೆ ಮಾಡಿ ಕೊಡ್ತಾರೆ. ಸೊ ಹೋಗಿ ಕೇಳಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಹೊಸ ಡಿಸೈನ್ ಜೊತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love.